ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಈಗ ಎಲ್ರಿಗೂ ಕೂಡ gruhalakshmi ಯೋಜನೆ 3 ಕಂತಿನ ಹಣನ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ. ಇದಕ್ಕೆ ಈಗ ದಿನಾಂಕ ಕೂಡ ಫಿಕ್ಸ್ ಆಗಿದೆ. ಯಾವ ದಿನದಲ್ಲಿ ಬರುತ್ತೆ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಮಗೆ gruhalakshmi ಯೋಜನೆಯ 16, 17, 18ನೇ ಕಂತಿನ ಹಣ ಬರಬೇಕಾಗಿದೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಜೊತೆಗೆ ಡೇಟ್ ಕೂಡ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. gruhalakshmi ಯೋಜನೆಯ 16, 17, 18ನೇ ಕಂತಿನ 3 ಕಂತಿನ ಹಣ ಒಟ್ಟಿಗೆ ಕೊಡ್ತೀವಿ. ಸೊ ಮಹಿಳೆಯರು ಯಾವುದೇ ರೀತಿಯಲ್ಲಿ ಅಂದರೆ ಗಾಬರಿ ಪಟ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಹಣ ಬಂದೇ ಬರುತ್ತೆ. ಸೊ ನೀವು ಒಂದು ಭರವಸೆನ ಇಡೀ ಬಂದೇ ಬರುತ್ತೆ ನಮ್ಮ ಖಾತೆಗೆ ಅಂತ. ನಾವೇನು ಆ ರೀತಿಯಾಗಿ ಆ ನಂಬಿಕೆನ ಕಳ್ಕೊಳ್ಳೋದಿಲ್ಲ. ಅಂದರೆ ನಿಜವಾಗ್ಲೂ ನಾವೆಲ್ಲರ ಖಾತೆಗೂ ಕೂಡ ಹಣ ನೀಡೇ ನೀಡ್ತೀವಿ. ಈಗಾಗಲೇ ಅದ್ರ ಬಗ್ಗೆನೇ ಸರ್ಕಾರದ ಕಡೆಯಿಂದ ಎಲ್ಲ ಸಿದ್ಧತೆ ಕೂಡ ಆಗಿದೆ. ಇನ್ನೇನು ಸದ್ಯದಲ್ಲೇ gruhalakshmi ಯೋಜನೆಯ 16, 17, 18ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ. ಆದ್ರಿಂದ ಬೇರೆ ಬೇರೆ ಪಕ್ಷದ ಮಾತುಗಳಿಗೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಾವು ಆ ರೀತಿಯಾಗೇನು ಅಂದರೆ gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಎಲ್ರಿಗೂ ಕೂಡ gruhalakshmi ಯೋಜನೆಯ 3 ಕಂತಿನ ಹಣ ಕೂಡ ಬಂದೇ ಬರುತ್ತೆ. ದಯವಿಟ್ಟು ವೆಯ್ಟ್ ಮಾಡಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಈಗಾಗಲೇ gruhalakshmi ಯೋಜನೆಯ 3 ಕಂತಿನ ಹಣ ಒಟ್ಟಿಗೆ ಕೊಡ್ತೀವಿ, ಫೆಬ್ರವರಿ ತಿಂಗಳಲ್ಲಿ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಇಷ್ಟು ದಿನಗಳ ಕಾಲ ನಾವು ವೆಯ್ಟ್ ಮಾಡಿದ್ವು, ನಮ್ಗಿನ್ನೂ ಕೂಡ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ನೀವು ಕೂಡ ಅನ್ಕೋಬಹುದು. ಅಂದ್ರೆ ಯಾವ ಕಾರಣಕ್ಕೆ ಬಂದಿಲ್ಲ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ತಿಳಿಸಿರುವಂಥದ್ದು. ಕೆಲವೊಂದಷ್ಟು ಕಾರಣಗಳಿಂದ ಬಂದಿಲ್ಲ. ಸೊ ನನ್ನ ಪರಿಸ್ಥಿತಿ ಕೂಡ ಚೆನ್ನಾಗಿರ್ಲಿಲ್ಲ, ನಾನು ಹಣ ನೀಡಲಿಕ್ಕೆ. ಈಗ ನಾವು ಒಂದು ಸಂಸ್ಥೆಗೆ ಹೋಗ್ಬೇಕು, ಇಲಾಖೆಗೆ ಹೋಗ್ಬೇಕು, ಹಣಕಾಸು ಇಲಾಖೆಗೆ ಹೋಗ್ಬೇಕು, ಮತ್ತೆ CM Siddaramaiah sir ಅವ್ರನ್ನೂ ಕೂಡ ಭೇಟಿ ಮಾಡಬೇಕು. ಅಲ್ಲೊಂದಷ್ಟು ಪರಿಷ್ಕರಣೆಗಳು ಎಲ್ಲ ಕೂಡ ಇರುತ್ತೆ. ಅದನ್ನ ನಾವು ಕೇಳ್ತಾ ಕೇಳ್ತಾ ಇದ್ರೆ ಸೊ ಅವರು ಬೇಗನೆ ಹಣ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತಾರೆ. ಈಗ ನಾವು ಅವ್ರಿಗೇನು ಅಂದ್ರೆ ಪ್ರೆಷರ್ ಕೊಡದೆ ಹೋದ್ರೆ ಅವ್ರ ಹಣ ನೀಡೋದೇ ಇಲ್ಲ. ಈ ರೀತಿಯಾಗಿ ಅವರು ಕೂಡ ತಿಳಿಸ್ತಾ ಇರುವಂಥದ್ದು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರೆ ಕೆಲವೊಂದಷ್ಟು ಕಾರಣಾಂತರಗಳಿಂದ ಹಣ ನೀಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ದಯವಿಟ್ಟು ಮಹಿಳೆಯರೆಲ್ಲರೂ ಕೂಡ ಕ್ಷಮೆ ಇರಬೇಕು, ಯಾಕಂದ್ರೆ ಕ್ಷಮಿಸ್ಬೇಕು ನಮ್ಮನ್ನ, ಯಾಕಂದ್ರೆ ಆಕ್ಸಿಡೆಂಟ್ ಆಯ್ತು. ಸೊ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ನಾನು ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಕೆಲವೊಂದು ಇಲಾಖೆಗೆ ಹೋಗ್ಬೇಕು, ಹಣಕಾಸು ಇಲಾಖೆಗೆ ಹೋಗ್ಬೇಕು, ಮತ್ತೆ CM Siddaramaiah sir ಅವ್ರಿಗೂ ಕೂಡ ಪ್ರೆಷರ್ ಹಾಕ್ಬೇಕು. ಈ ರೀತಿ ಆಗ್ದಾಗ್ಲೇ ನಮಗೆ ಹಣ ಬಿಡುಗಡೆ ಆಗೋದು, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ಸೇರೋದು. ಅದಾದ ನಂತರ ನಾವು ನಿಮ್ಮೆಲ್ರಿಗೂ ಕೂಡ ಹಣನ ಡಿಸ್ಟ್ರಿಬ್ಯೂಟ್ ಮಾಡೋದು. ಆದ್ರೆ ಹಣ ಬರೋದೇ ತಡ ಆಯ್ತು. ಈಗ ನಾನು ಎಲ್ರಿಗೂ ಕೂಡ ಅಂದ್ರೆ ಎಲ್ಲರ ಖಾತೆಗೂ ಕೂಡ ಹಣ ಜಮಾ ಮಾಡ್ಬೇಕಾಗತ್ತೆ ನಮ್ಮ ಒಂದು ಸಂಸ್ಥೆ. ಆದ್ರಿಂದಾಗಿ ಸ್ವಲ್ಪ ದಿನಗಳ ಕಾಲ ನಮಗೆ ಟೈಮ್ ಕೊಡಿ, ನಾವೆಲ್ಲರ ಖಾತೆಗೂ ಕೂಡ 3 ತಿಂಗಳ gruhalakshmi ಯೋಜನೆ ಹಣನ ಒಟ್ಟಿಗೆ ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರುವಂಥದ್ದು.
ಈಗ ನಿನ್ನೆ ಮಾಧ್ಯಮದ ಮುಖಾಂತರನೂ ಕೂಡ ಅದೇ ತಿಳಿಸಿರುವಂಥದ್ದು. ಅದರ ಜೊತೆಗೆ ಡೇಟ್ ಕೂಡ ತಿಳಿಸ್ಬಿಟ್ಟಿದ್ದಾರೆ, ಯಾವ ದಿನಾಂಕದಲ್ಲಿ ನಿಮಗೆ gruhalakshmi ಯೋಜನೆಯ ಹಣ ಬಂದು ಜಮಾ ಆಗತ್ತೆ ಅಂತ. ಈಗಾಗಲೇ ಅವ್ರು ಹೇಳಿದ್ರು 10 ದಿನಗಳ ಕಾಲ ಅಂದರೆ ಬರುತ್ತೆ gruhalakshmi ಯೋಜನೆ ಹಣ ಬಂದು ನಿಮ್ಗೆ 10 ದಿನ ಆದಮೇಲೆ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ ಅಂದ್ಬಿಟ್ಟು ತಿಳಿಸಿದ್ರು. ಸದ್ಯದ ಅಂದರೆ ನೀವು ನೋಡ್ಬೋದು, ಕೆಲವೊಂದಷ್ಟು ದಿನಗಳ ಹಿಂದೆ ತಿಳಿಸಿದ್ದಂಥದ್ದು. ಇವಾಗ ಅದನ್ನೇ ಅವರು ತಿಳಿಸ್ತಾ ಇರುವಂಥದ್ದು. ಈಗಾಗಲೇ 2 ದಿನ ಮುಗ್ದೋಗಿದೆ. ಈಗ ಇವತ್ತು ನಿನ್ನೆ ಅವರು ಆ ಒಂದು ಮಾತನ್ನ ಆಡಿದ್ದಂಥದ್ದು. ಈಗ ನಿನ್ನೆ ದಿನ ನೀವು ಮುಗಿಸ್ಕೊಂಡ್ರೆ ಇನ್ನು 3 ದಿನ ಆಗೋಗಿದೆ, ಇನ್ನು ಮಿಕ್ಕಿದ ಎಷ್ಟು ದಿನ? 7 ದಿನ. ಸೊ ಅವ್ರು ಹೇಳಿದ್ದು 8 ದಿನ ಅಂದರೆ ಅವ್ರು ನಿನ್ನೆ ಹೇಳಿರುವಂಥದ್ದು ಮಾಧ್ಯಮದಲ್ಲಿ. ಸೊ ಇವತ್ತು ನಾವು ಲೆಕ್ಕ ತಗೊಂಡ್ರೆ 3 ದಿನ ಕಂಪ್ಲೀಟ್ ಆಗೋಗಿದೆ. ಇನ್ನೇನಿದ್ರು 7 ದಿನ ನಾವು ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಾದ ನಂತರ ನಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ 16, 17, 18 ಈ 3 ಕಂತಿನ ಹಣ ಬಂದು ಬಿಡುಗಡೆ ಆಗುವಂಥದ್ದು. ಸೊ ಈ ಒಂದು ನಿಮ್ಗೆ ಈಗಾಗಲೇ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂತೀನಿ. gruhalakshmi ಯೋಜನೆಯ 16, 17, 18ನೇ ಕಂತಿನ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಯಾವ ದಿನದಲ್ಲಿ ಬರುತ್ತೆ ಹಣ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಇದರ ಜೊತೆಗೆ ನೀವು gruhalakshmi ಯೋಜನೆಯ ಓದ್ ವಿಡಿಯೋದಲ್ಲೂ ಕೂಡ ನಾನು ನನ್ನ ಚಾನಲಲ್ಲಿ gruhalakshmi ಯೋಜನೆ 16ನೇ ಕಂತಿನ ಹಣ ಬಂದು ಜಮಾ ಆಗಿದೆ ಅಂತ ಅಂದ್ಬಿಟ್ಟು gruhalakshmi ಯೋಜನೆ 16ನೇ ಕಂತಿಗೆ ಸಂಬಂಧಪಟ್ಟಂತೆ ನನ್ನ ಚಾನಲ್ನಲ್ಲಿ ಓದ್ ವಿಡಿಯೋದಲ್ಲೂ ಕೂಡ ನಾನು ತಿಳಿಸಿರುವಂಥದ್ದು gruhalakshmi ಯೋಜನೆಯ 16ನೇ ಕಂತಿನ ಎಲ್ಲರ ಅಂದರೆ ಹಣ ಬಂದು ಎಲ್ಲರ ಖಾತೆಗೂ ಕೂಡ ಜಮಾ ಆಗಿದೆ ಅಂತ ಅಂದ್ಬಿಟ್ಟು ತಿಳಿಸಿದ್ದೀನಿ. 16ನೇ ಕಂತಿನ ಹಣ ಯಾವ ಮಹಿಳೆಯರಿಗೆ ಬಂದಿದೆ, ಸೊ ಎಷ್ಟು ಪರ್ಸೆಂಟ್ ಮಹಿಳೆಯರಿಗೆ gruhalakshmi ಯೋಜನೆ 16ನೇ ಕಂತಿನ ಹಣ ಬಂದಿದೆ ಏನು ಅಂದ್ಬಿಟ್ಟು ನಾನಲ್ಲಿ ಡೀಟೇಲ್ ಆಗು ಕೂಡ ತಿಳಿಸಿದ್ದೀನಿ. ಕೆಲವೊಂದಷ್ಟು ಜನಗಳು ಯಾವ ರೀತಿ ಅಂತಂದ್ರೆ ವಿಡಿಯೋನ ಕರೆಕ್ಟಾಗಿ ನೋಡೋದೇ ಇಲ್ಲ, ಏನೇನೋ ಬಂದು ಕಮೆಂಟ್ ಮಾಡ್ತಾರೆ. gruhalakshmi ಯೋಜನೆ ಹಣ ಈಗಾಗಲೇ ಹೇಳಿದಾರಲ್ವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು. ಈಗಾಗಲೇ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ, gruhalakshmi ಯೋಜನೆ ಹಣ ಇನ್ನೇನು ಜಮಾ ಆಗ್ತಾ ಇರುತ್ತೆ, ಯಾಕಂದ್ರೆ ಅಷ್ಟು ಸರ್ಕಾರ ಸಿದ್ಧತೆ ಮಾಡ್ಕೊಂಡಿದೆ. ನಮ್ಮ ಈ ಒಂದು ಇಲಾಖೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕೂಡ ಒಂದು ಸಿದ್ಧತೆನ ಮಾಡ್ಕೊಂಡಿದೆ. ಆ ಸಿದ್ಧತೆಯ ಅನುಸಾರ ಎಲ್ಲರ ಖಾತೆಗೂ ಕೂಡ gruhalakshmi ಯೋಜನೆಯ 16, 17, 18 ಸೊ ಈ 3 ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇರುವಂಥದ್ದು. ಜೊತೆಗೆ ನಿಮಗೆ ಒಂದು ಕ್ಲಾರಿಟಿ ಬೇಕು ಅಂತಂದ್ರೆ ಯಾವಾಗ gruhalakshmi ಯೋಜನೆ ಹಣ ಬರುತ್ತೆ ಏನು ಅಂದ್ಬಿಟ್ಟು ಅಂತ ಅಂದ್ರೆ, ಸೊ ನಿಮಗೆ ಇನ್ನೇನು 8 ದಿನಗಳಲ್ಲಿ gruhalakshmi ಯೋಜನೆ ಹಣ ಬರುತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮಗಳ ಮುಖಾಂತರ ತಿಳಿಸಿದ್ದಂಥದ್ದು. ಇನ್ನೇನು 8 ದಿನಗಳು ಬಾಕಿ ಇದೆ, ಎಲ್ಲರ ಖಾತೆಗೂ ಕೂಡ gruhalakshmi ಯೋಜನೆ ನೀಡ್ತೀವಿ ಅಂದ್ಬಿಟ್ಟು ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು. ಸೊ ಅವರು ನಿನ್ನೆ ತಿಳಿಸಿರುವಂಥದ್ದು. ಈಗಾಗಲೇ 3 ದಿನ ಅಂದರೆ ಆಗೋಗಿದೆ, ಈಗ ಇನ್ನೇನು 7 ದಿನ ಮಾತ್ರ ಬಾಕಿ ಇರುವಂಥದ್ದು. gruhalakshmi ಯೋಜನೆಯ 16, 17, 18 ಅಂದರೆ 6,000 ರೂಪಾಯಿ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗ್ತಾ ಇರುವಂಥದ್ದು. ಅಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು 3 ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ. ಬಟ್ ಯಾವ ಕಂತಿನ ಹಣ ಬಂದು ಎಲ್ಲ ಮಹಿಳೆಯರ ಖಾತೆಗೂ ಜಮಾ ಆಗುತ್ತೆ, 16 ಅಂದರೆ 16ನೇ ಕಂತಿನ ಹಣ ಮಾತ್ರ ಬರುತ್ತಾ, 17ನೇ ಕಂತಿಂದು ಜೊತೆಗೆ ಬರುತ್ತಾ, ಅಥವಾ 3 ಕಂತಿನ ಹಣ ಒಟ್ಟಿಗೆ ಬರುತ್ತಾ ಏನು ಅಂತ ಅಂದ್ಬಿಟ್ಟು ನೋಡಬೇಕಾಗತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ 3 ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ತಿಳಿಸಿದರೆ, ಅಂದ್ರೆ ಇನ್ನೇನು 8 ದಿನಗಳ ಕಾಲ ನೀವು ವೇಟ್ ಮಾಡಬೇಕಾಗತ್ತೆ ಅಂತ ತಿಳಿಸಿದ್ರು. ಈಗ 7 ದಿನಗಳು ಮಾತ್ರ ಬಾಕಿ ಇರುವಂಥದ್ದು. ಸೊ ನೋಡೋಣ ಯಾವ ದಿನದಲ್ಲಿ ಬಿಡುಗಡೆ ಆಗುತ್ತೆ ಏನು ಅಂತ ಅಂದ್ಬಿಟ್ಟು ನಮಗೂ ಕೂಡ ಮಾಹಿತಿ ಇನ್ನೂ ಇಲ್ಲ. ಒಟ್ಟಾರೆ ಇಷ್ಟೇ ಮಾಹಿತಿ ಅವರು ಕೊಡ್ತಾ ಇರುವಂಥದ್ದು.
16ನೇ ಕಂತಿಂದು ಬರುತ್ತಾ, 17 ಬರುತ್ತಾ, ಅಥವಾ ಎಲ್ಲ 3 ಕಂತಿಂದು ಒಟ್ಟಿಗೆ ಬರುತ್ತಾ ಏನು ಅಂತ ಅಂದ್ಬಿಟ್ಟು ನೋಡೋಣ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 16ನೇ ಕಂತಿಂದು, 17, 18ನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.